ನಗರಸಭೆ ಕುಡಿಯುವ ನೀರು, ಸ್ವಚ್ಛತೆ, ರಸ್ತೆ, ಚರಂಡಿ, ಬೀದಿದೀಪ ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಪ್ರಮುಖ ಆದ್ಯತೆ ನೀಡಬೇಕು ಎಂದು ವಿಧಾನ ಪರಿಷತ್ ಶಾಸಕರಾದ ಎಸ್ ಎಲ್ ಭೋಜೇಗೌಡ ಅವರು ತಿಳಿಸಿದರು. ಜಿಲ್ಲಾ ಆಟದ ಮೈದಾನದ ಸುತ್ತ ಹಾಗೂ ನ್ಯಾಯಾಲಯ, ಎಲ್ ಐ ಸಿ ರಸ್ತೆಯಲ್ಲಿ ನಗರಸಭೆಯಿಂದ ಏರ್ಪಡಿಸಲಾಗಿದ್ದ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅನುದಾನದ ಕೊರತೆ ಮುಂದಿಟ್ಟುಕೊಂಡು ಜನರ ಅನಿಸಿಕೆಗಳಿಗೆ ತೊಂದರೆಯಾಗಬಾರದು, ನಗರಸಭೆ ಸಿಬ್ಬಂದಿಗಳನ್ನು ಬಳಸಿಕೊಂಡು ಈ ಕೆಲಸ ಕಾರ್ಯಗಳನ್ನು ಮಾಡಬಹುದು ಎಂದು ಸಲಹೆ ನೀಡಿದರು.
ನೂತನ ನಗರಸಭೆಯ ನಮ್ಮ ಅಧ್ಯಕ್ಷರು ಶೀಲಾ ದಿನೇಶ್ರವರು ಅವರೆಲ್ಲ ಕೌನ್ಸಿಲರ್ ಒಟ್ಟಿಗೆ, ವಾರ್ಡ್ ಕೌನ್ಸಿಲರ್ ಒಟ್ಟಿಗೆ ಇವತ್ತು
ಆ ಗ್ಯಾಪಿಗೆ ಒಂದು ಕಲ್ಲಿಡ ಅಲ್ಲಿ.
ಸ್ವಚ್ಛತೆಯ ಬಗ್ಗೆ ಆದ್ಯತೆ ಕೊಡಬೇಕು ಅಂತೇಳಿ ಅವರು ಆಯ್ಕೆ ಆದಂಥ ಸಂದರ್ಭದಲ್ಲಿ ನಾನು, ಮಾನ್ಯ ಸಿ ಟಿ ರವಿ ಅವರು, ತಮ್ಮಯ್ಯನವರು ಎಲ್ಲ ಅವರಿಗೆ ಹೇಳಿದ್ದೀವಿ. ಎಲ್ಲ ಪಕ್ಷದವರು ಸೇರಿ ಅವ್ರನ್ನ ಯುನಾನಿಮಸ್ ಅಧ್ಯಕ್ಷರನ್ನಾಗಿ ಮಾಡಿ ನಗರಸಭೆ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು ಶೀಲಾ ದೀಕ್ಷಿತ್. ಇದು ಭಾಳ ಉತ್ತಮವಾದ ಬೆಳವಣಿಗೆ. ಹಾಗಾಗಿ ಎಲ್ಲ ಕೌನ್ಸಿಲರ್ಗಳನ್ನ, ನಗರಸಭಾ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಸ್ವಚ್ಛತೆ, ಕುಡಿಯೋ ನೀರು ಮತ್ತು ಚರಂಡಿ, ಉತ್ತಮವಾದ ಬೀದಿ ದೀಪದ ವ್ಯವಸ್ಥೆಗೆ ಆದ್ಯತೆ ಕೊಡಬೇಕು ಅಂತ ಹೇಳಿದ ಮೇರೆಗೆ ಅಧಿಕಾರ ವಹಿಸಿಕೊಂಡ ಮರುಗಳಿಗೆಯಲ್ಲೇ ಅವರು ತಮ್ಮ ಈ ಕಾರ್ಯವನ್ನು ಶುರು ಮಾಡಿದ್ದಾರೆ. ಹೆಣ್ಮಗಳಿದ್ದಾರೆ, ಭಾಳ ಆಸಕ್ತಿ ಇದೆ ಕೆಲಸ ಮಾಡಬೇಕು ಅಂತೇಳಿ. ಆ ಕೆಲಸದಲ್ಲಿ ಇವತ್ತು ನಗರದ ನಗರ ಪ್ರದಕ್ಷಿಣೆ ಮಾಡಿ ಬೆಳಿಗ್ಗೆ ಐದೂವರೆ ಗಂಟೆಗೆ ಅಟೆಂಡೆನ್ಸ್ ತಗೊಂಡು ಕೆಲಸ ಮಾಡಿ. ಇದು ಇವತ್ತಿಗೆ ಮಾತ್ರ ಆಗಬಾರ್ದು, ನಿಮ್ಮ ಅಧಿಕಾರಿ ಅವಧಿ ಇರೋವರೆಗೆ ಪ್ರತಿನಿತ್ಯ ಈ ಕೆಲಸ ದೇವ್ರ ಕೆಲಸ ಅನ್ನೋ ರೀತಿಲಿ ತಾವು ಮಾಡಬೇಕು ಅಂತೇಳಿ ನಾವೆಲ್ಲ ಹೇಳಿದ ಮೇರೆಗೆ ಮಾಡ್ತಾ ಇದ್ದಾರೆ.
ನಗರಸಭೆ ನೂತನ ಅಧ್ಯಕ್ಷೆ ಶೀಲಾ ದಿನೇಶ್ ಅವರು ಮಾತನಾಡಿ, ತಮ್ಮ ಅಧಿಕಾರ ಅವಧಿಯಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುವುದಾಗಿ ಭರವಸೆ ನೀಡಿದ ಅವರು, ಈ ನಮ್ಮ ಕಾರ್ಯಕ್ಕೆ ಪೌರ ಕಾರ್ಮಿಕರು ಸಾಥ್ ನೀಡಿದ್ದು, ನಮ್ಮ ನಾಯಕರಾದ ಎಸ್ ಎಲ್ ಭೋಜೇಗೌಡ ಅವರು ಚಾಲನೆ ನೀಡಿದ್ದಾರೆ ಎಂದರು.
ಐದು ಐದು ಗಂಟೆಗೆ ಎದ್ದು ಬಂದು ನಮ್ಮ ನಾಯಕರಾದಂಥ ಭೋಜೇಗೌಡರು ಅವರು ನಿನ್ನೆ ಹೇಳಿದ್ರು, ಐದು ಐದೂವರೆಗೆ ಎದ್ದು ಬಂದು ಎಲ್ಲರನ್ನು ಪೌರ ಕಾರ್ಮಿಕರನ್ನು ಕರೆಸಿ ಸ್ವಚ್ಛತೆಗೆ ಮ ಚಾಲನೆ ಕೊಡಬೇಕು ಅಂತ ಹೇಳಿದರು. ಅದೇ ರೀತಿ ನಾನು ಐದೂವರೆಗೆ ಬಂದು ನಾನು ಎಲ್ಲ ಈ ಸ್ವಚ್ಛತೆ ಕಾರ್ಯದಲ್ಲಿ ನಿಂತಿದ್ದೇನೆ. ಮತ್ತು ನಾನು ಈ ನಗರದ ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಇನ್ನೂ ಹೆಚ್ಚು ಕೆಲಸ ಮಾಡುವಂಥ ಉತ್ಸಾಹದಲ್ಲಿದ್ದೇನೆ. ಮತ್ತು ಚರಂಡಿ ನೀರು ಎಲ್ಲ ಸಮಸ್ಯೆಗಳು ತುಂಬ ಇರುವುದರಿಂದ ಅದಕ್ಕೂ ಹೆಚ್ಚು ಒತ್ತು ಕೊಡೋದು ನಾನು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಪೌರಾಯುಕ್ತರಾದ ಬಿಸಿ ಬಸವರಾಜ್, ಆರೋಗ್ಯ ನಿರೀಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.